ಅಂತೇಳಿ ಒಂದು ಹೆಚ್ಚು ಕಡಿಮೆ ಒಂದು 50 ಜನರನ್ನ ಅವ್ರು ಸೇರ್ಪಡೆ ಮಾಡಿದರು ತಾಲೂಕಾ ಕಮಿಟಿ ಒಳಗಡೆ. ಅದೇ ರೀತಿ ಈಗ ನೀವು ಸದ್ಯ ಏನು ಮಾಡಬೇಡ್ರಿ, ನಿಮ್ಮ ಊರಿನಲ್ಲಿ ಇರ್ತಕ್ಕಂಥ ಕುದುರೆಕಾರರನ್ನ ಗ್ರೂಪ್ನೊಳಗಡೆ ಸೇರಿಸ್ರಿ ಸಾಕು. ಗ್ರೂಪ್ನೊಳಗಡೆ ಸೇರಿಸಿದ ಮೇಲೆ ಮುಂದೆ ನಾವು ಒಂದು ಸಭೆ ಮಾಡ್ಕೊಂಡು ಇಲ್ಲೇರ ಮಾಡೋಣ, ಇನ್ನೊಂದು ಕಡೆ ಸಭೆ ಮಾಡ್ಕೊಂಡು ಆದಮೇಲೆ ಯಾವುದೋ ಒಂದು ಶಾದಿ ಮಹಲ್ ಆಗಲಿ, ಹಾಲ್ ಆಗಲಿ, ಯಾವುದೋ ಒಂದು ಬುಕ್ ಮಾಡ್ಕೊಂಡು ಅವಾಗ ಪದಾಧಿಕಾರಿಗಳು ಆಯ್ಕೆ ಮಾಡೋಣ. ಪದಾಧಿಕಾರಿ ಆಯ್ಕೆಗಳು ಮಾಡಿದ ಮೇಲೆ ಯಾರ ಜವಾಬ್ದಾರಿ ಅವ್ರಿಗೆ ಬಂದಮೇಲೆ ಅದು ಮಾಡಲೇಬೇಕಾಗ್ತೈತಿ. ಇದು ಸ್ವಲ್ಪ ಚುರುಕು ಮುಟ್ಟೈತೆ ಅಂದ್ರೆ ನೀವು ನಿಂದ್ರಂದ್ರೂ ನಿಂದ್ರಂಗಿಲ್ಲ, ಹಂಗೆ ಬೆಳಿತೈತಿ ಇದು. ಎಲ್ಲರೂ ಇಲ್ಲೇ ಅಂತಲ್ಲ, ನಮ್ಮ ಸಿನ್ನೂರು ತಾಲೂಕು ಅಂತಲ್ಲ, ಎಲ್ಲ ತಾಲೂಕ್ನಾಗ ಇದು ಪರಂಪರೆ ಬೆಳೀಲಿ. ಪರಂಪರೆ ಬೆಳೆದ್ರೆ ಮಾತ್ರ ನಾವೆಲ್ಲರೂ ಬೆಳೀಲಿಕ್ಕೆ ಸಾಧ್ಯ. ಈಗ ಅಜ್ಜವ್ರೆ, ನಿಮ್ಮ ಹೆಸರೇನ್ರಿ?
ನಮಸ್ತೆ. ಮನ್ಸೂರ್.
ಮನ್ಸೂರು. ಈಗ ಮನ್ಸೂರ್ ನಮಗೆ ಗೊತ್ತಿದ್ದಿಲ್ಲ, ಹೆಂಗೆ ಪರಿಚಯ ಆದರು ನಮಗೆ? ಅಲಾವಿ ಸಂಘದ ಕಡೆಯಿಂದ ಪರಿಚಯ ಆದರು. ಹಿಂಗೆ ಎಲ್ಲ ಕಡೆಗೆ ಬೆಳಿತೈತಿ ನಮ್ಮದು. ಈ ಬೆಳೆ ಉದ್ದೇಶಕ್ಕಾಗಿ ಇದು ಮಾಡಾಕತ್ತೀವಿ. ಈಗ ಎಲ್ಲ ಸಂಘಟನೆಗಳಿಗೂ ಒಂದು ಗೌರ್ಮೆಂಟ್ನಲ್ಲಿ ಒಂದು ವ್ಯಾಲ್ಯೂ ಐತೆ. ಅದೇ ಥರ ನಮ್ಮದು ಒಂದು ಸಂಘಟನೆಗೆ ಒಂದು ವ್ಯಾಲ್ಯೂ ಬರ್ಬೇಕಂದ್ರೆ ನಾವೆಲ್ಲರೂ ಒಂದಾಗಬೇಕು, ಸಂಘಟನೆ ಮಾಡಬೇಕು. ಮಾಡ್ತಕ್ಕಂಥ ಕೆಲಸ ಎಲ್ಲರೂ ನೀವೆಲ್ಲರೂ ಸಹಕಾರ ಕೊಟ್ಟರೆ, ನೀವು ಯಾವತ್ತಂತೀರ ಅಂತೀರಿ, ನೀವು ಎಲ್ಲಿಗಂತೀರ ಅಲ್ಲಿ, ನಂದು ಏನೇ ಕಾರ್ಯಕ್ರಮ ಅಲ್ಲಿ ಗುರುವಾರ ಅಮಾವಾಸ್ಯೆ ಒಂದು ಬಿಟ್ಟರೆ ನೀವು ಯಾವಾಗಾರ ಕರೀರಿ ಬರ್ತೀನಿ, ಎಲ್ಲ ಮಾಡೋಣ. ಯಾವ ಗುರುಗಳು ಬರ್ತಾರ, ಖಲೀಲ್ ಅಜ್ಜರು ಇವ್ರೂ ಬರ್ತಾರೆ, ಭಾಳ ಅನುಭವ ಐತೆ, ಒಳ್ಳೆ ಶ್ರಮ ಪಡಾಕತ್ತಾರ. ಇಂಥವ್ರು ನಮಗೆ ಬೇಕು, ಇವ್ರ ಆದರ್ಶನೂ ನಮಗೆ ಬೇಕು. ಇವರು ಈ ಭಾಗದಾಗ ಒಂದ್ಸಲ ಮಾಡೋಣ ಅಜ್ಜರ್ ತಯಾರು ಮಾಡೋಣ ಅಂತಂದರು. ಇದಕ್ಕೆ ಏನಾರು ಅವಕಾಶ ಮಾಡಿದ್ರೆ ಎಲ್ಲರೂ ಒಂದು ಏನೋ ಒಂದು ಮಾಡ್ಕೊಂಡು ನಾನು ಈಗ ನಿಮ್ಮ ಉದ್ದೇಶ ಏನಾರು ತಿಳಿಸ್ರಿ, ಮತ್ತು ನಾವೇ ಮಾತಾಡಿ ಹೆಂಗೆ ಮಾಡೋಣ ಏನು ಮುಂದೆ ಅನ್ನೋದು ನೀವು ತಿಳಿಸ್ರಿ. ಹೆಂಗೆ ನಿಮ್ಮ ಭಾಗದಾಗ ಒಂದು ಮಸೀದಿಯಾಗ ಎಲ್ಲಾರ ಒಂದು ಜಾಸ್ತಿ ಬೇಡ, ಅಲ್ಲಿ ಸುತ್ತರ್ದು ನಿಮ್ಮ ಜಾಲಹಳ್ಳಿಯಲ್ಲಪ್ಪ ಕನ್ನಾರಿ ಭಾಗದಾಗ ಸುತ್ತರ್ದು ಎಷ್ಟು ಮಂದಿ ಬರ್ತಾರ ಅಷ್ಟೇ ಮಂದಿ ಒಂದೇ ಮಸೀದಿಯಾಗ ಕುಂದಿರ್ಸ್ರಿ, ಅಲ್ಲೇ ಬಂದು ಮಾಡ್ತಾರಣ್ಣ, ಅಲ್ಲೇ ಒಂದು ಗುಂಪಾಗ್ಬಿಡುತ್ತೆ. ಆಮೇಲೆ ಇನ್ನೊಂದು ಭಾಗದಾಗ ನಿಮಗೆ ಪರಿಚಯ ಇದ್ದವ್ರು ಇದ್ದೇ ಇರ್ತಾರೆ, ಇನ್ನೊಂದು ಭಾಗಕ್ಕೆ ಬರೋಣ. ಆ ಥರ ಮಾಡ್ಕೊಂಡ್ರೆ ಈಗ ಒಂದು ತಿಂಗ್ಳದಾಗ ನಾವು ಇದು ಮಾಡ್ಕೊಂಬಿಟ್ರೆ ಆಮೇಲೆ ಮಾರ್ಚ್ ತಿಂಗಳ ಆಮೇಲೆ ಬಾ ಅಂದ್ರೆ ಅವ್ರ ಗುರುಗಳು ಬರೋಂಗಿಲ್ಲ. ಯಾಕಂದ್ರೆ ಈ ರಾಜ್ಯ ಮಟ್ಟದ ಜವಾಬ್ದಾರಿ ಅವ್ರ ಮೇಲೆ ಐತಿ. ನಮಗೆ ತಾಲೂಕು ಮಟ್ಟ ಇರ್ಬೋದು, ಅವ್ರ ರಾಜ್ಯ ಮಟ್ಟ ಐತಿ. ಇದೆಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕು. ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟರೆ ಭಾಳ ಚೆನ್ನಾಗಿರುತ್ತೆ. ಈಗೇನು ಸದ್ಯ ನಮಗೆ ಏಳನೇ ಬೆಳೆ ಇಲ್ಲ, ಎಲ್ಲರೂ ಫ್ರೀ ಅದೀವಿ. ಇನ್ನೊಂದು 15-20 ದಿವಸ ಇರ್ಬೋದು. ಫ್ರೀ ಆದಮೇಲೆ ಎಲ್ಲರೂ ಇದು ಮಾಡ್ಕೊಂಡು ಉತ್ತಮ ಅಂತ ಹೇಳ್ರಿ. ನೀವು ಹೆಂಗೆ ಮಾಡೋಣ?
ಮಾಡೋಣ.
ಮಾಡೋಣ.
ಈಗ ಅಜ್ಜರ ಅನ್ನಂಗೆ ಈಗ ಅವರು ಒಂದು ಮಾತು ಏನು ಕ್ಲಿಯರ್ ಆಗಿ ಅಂತಂದರೆ, ಯಾವ ಹಳ್ಳಿಯವ್ರಿಗೆ ಏನು ಹೇಳ್ಬೇಕಪ್ಪ ಅಂತಂದರೆ, ನಿಮ್ಮ ಒಂದು ಊರಲ್ಲಿ ಎಷ್ಟು ಜನ ಇದ್ದಾರೆ ಕುದುರೆಕಾರರು, ನಮ್ಮೂರಲ್ಲಿ ಎಷ್ಟು ಜನ ಕುದುರೆಕಾರರು ಇದ್ದಾರೆ, ಆ ನಮ್ಮೂರಲ್ಲಿ ಕುದುರೆಕಾರರಿಗೆ ನಾವು ಹೇಳಷ್ಟು ಶಕ್ತಿ ಇದ್ರಪ್ಪ ಅಂತಂದ್ರೆ ನಾವು ಹೇಳ್ಕೊಂಬೋದು ಪ್ರಯತ್ನ ಮಾಡ್ಬೇಕು. ನಮಗೆ ಹೇಳಷ್ಟು ಶಕ್ತಿ ಇಲ್ಲಪ್ಪ ಅಂತಂದರೆ ಶರಣರಿಗೆ ಕರೆಸಿ, ಇನ್ನೊಬ್ಬರಿಗೆ ಅದ್ರ ಬಗ್ಗೆ ಯಾರು ಇವ್ರು ಎದುರಲ್ಲ ಇಂಥವ್ರಿಗೆ ಕರೆಸಿ ಅದ್ರ ಬಗ್ಗೆ ತಿಳುವಳಿಕೆ ತಿಳ್ಕೊಬೇಕು ನಾವು ಫಸ್ಟು. ಈಗ ಒಬ್ಬೊಬ್ಬರ್ಲಿಂದ ನಮ್ಮೂರಾಗ ಇವತ್ತು ನಾವು ಗೋಮರ್ಸಿಯಲ್ಲಿ ಒಬ್ಬರು ನಮಗೆ ಯಾರಿದ್ರೆ, ಈಗ ನಮಗೆ ಒಬ್ಬರು ಪರಿಚಯ ಇದ್ದಾರೆ, ಉಳ್ಕೆದವ್ರು ಯಾರು ನಮಗೆ ಮಾತಾಡೋಕೆ ಇದಾಗೋದಿಲ್ಲ, ಅವರು ನಮಗೆ ಇನ್ನೂ ಒಂದು ಊರಂದ್ಮೇಲೆ ಅಡೆತಡೆಗಳು ಇರ್ತವೆ. ಆ ರೀತಿಲಿಂದ ನಿಮಗೆ ಆಗೋದಲ್ಲ ಅಂತಂದರೆ ಅದಕ್ಕೊಂದು ನಿಮ್ಮೂರಲ್ಲಿ ಒಂದು ಸಭೆ ನೋಡ್ಕೇರಿ. ನೀವು ಎಲ್ಲರೂ ಕೂಡಿ ನಿಮಗೆ ಹೇಳೋಕ್ಕಾಗೋದಿಲ್ಲ ಅಂತಂದರೆ ನೀವು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಒಂದು ಇದು ಮಾಡ್ಕೊಂಡು ಒಂದು ಇದು ಹೇಳ್ರಿ. ಹೇಳಿದ ಮೇಲೆ ನಾವು ಏನೈತೆ ಈಗ ಎಲ್ಲರೂ ಒಬ್ಬರು ಶ್ರಮ ಇಲ್ಲಿ, ಎಲ್ಲರದು ಶ್ರಮನೇ ಇಲ್ಲ.
ನಮಗೆ ಅಲ್ಲಿ ಇಲ್ಲಿ ಬೇಕು.
ಹಾಂ, ಎಲ್ಲರದು ಶ್ರಮನೇ ಇಲ್ಲ. ಅದಕ್ಕೋಸ್ಕರ ನೀವು ಒಂದೊಂದು ಊರಲ್ಲಿ ಒಂದೊಂದು ಇದು ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ. ಹೌದಂತ ಹೇಳಿ.
ನೋಡ್ರಿ ಅಪ್ಪ, ಎಲ್ಲರೂ ತಯಾರಾಗ್ರಿ.
ಏನ್ರಿ, ಹೌದಾ?
ನೀವು ಯಾವತ್ತಂದ್ರೆ ನಾಳೆ ಅಂದ್ರೆ ನಾಳೆ, ನಾಡ್ದು ಅಂದ್ರೆ ನಾಡ್ದು, ಗುರುವಾರ ಬಿಟ್ಟು ಎಲ್ಲರೂ ರೆಡಿಯಾಗಿ.
ಇಲ್ಲ ರೀ, ನೀವು ಅಂದಾಗ ಇದು ಒಂದು ಅದು ಅದೇ ರೀ.
ಮಸೀದಿ ಕುಂದ್ರ ಸಾಕು, 20 ಮಂದಿ
ಈಗ ಏನಂತಂದ್ರೆ ಮೋಸ್ಟ್ಲಿ ಇನ್ನೊಂದು 15 ದಿವಸ ಈಗ ಯಾಕಂತಂದ್ರೆ ಜೋಳ ಕೊಯ್ಯೋದು 5 ದಿವಸ ಸ್ವಲ್ಪ ಫುಲ್ ಬಿಸಿ ಅದಾರ ಜನ. ಈಗ ಆ ಲೆಕ್ಕದಾಗ ಬರೋದು ಕಷ್ಟ. ಒಂದು ಈ 10 ದಿವಸ ಗ್ಯಾಪ್ ಕೊಡೋ.
ನೀವು ಅಜರ ನಿಮಗೆ ಯಾರ್ಯಾರು ಕಾಂಟ್ಯಾಕ್ಟ್ ಬರ್ತಾರೆ, ಯಾವ ಊರ ಕಾಂಟ್ಯಾಕ್ಟ್ ಬರ್ತಾರೆ, ಎಲ್ಲರದು ಗ್ರೂಪ್ನಾಗ ಹಾಕ್ರಿ ಮತ್ತು ಹೆಸರು ಬರೆದಿಟ್ಕೊಳ್ರಿ.
ಗ್ರೂಪ್ನಲ್ಲಿ ಸೇರ್ಸಕ್ ನಿಮ್ಗೆ ಯಾರು ಮಾಡಕ್ ಬಂದಿಲ್ಲ ಅಂದ್ರೆ ಆ ನಂಬರ್ನ ಅದ್ರ ಫೋನ್ ನಂಬರ್ನ ಬರ್ದು ಹಾಕ್ಬಿಟ್ರೆ ಸಾಕು, ಯಾರನ್ನಾದ್ರೂ ಇದ್ದವ್ರು ಅದನ್ನ ಆ್ಯಡ್ ಮಾಡ್ತಾರೆ.
ಮಾಡ್ತಾರೆ, ಅವ್ರಿಗೆ ಸಂಪರ್ಕ ಮಾಡ್ತಾರೆ.
ಗೊತ್ತಾಗ್ತಿರ್ತಾವ.
ನಿಮಗೆ ಯಾರ್ಯಾರು ಟಚ್ನಾಗ ಅದಾರ ಎಲ್ಲರದು ಇದು ಮಾಡ್ರಿ. ಯಾರ್ಯಾರು ಊರಾಗ ಅದಾರ ನಿಮಗೆ ಗೊತ್ತ, ಯಾಕಂದ್ರೆ ನಮಗೆ ಗೊತ್ತಿರಲ್ಲ, ನಿಮಗೆ ಗೊತ್ತಿರ್ತಾವೆ, ನಿಮಗೆ ಗೊತ್ತಿರಲ್ಲ, ಹಿಂಗೆ ಗೊತ್ತಿರ್ತಾವೆ.
ಗ್ರೂಪ್ನಾಗ ಇದಾರಲ್ಲ, ಈಗ ಬೇರೆ ಹೊಸಬ್ರು ಸಿಕ್ಕಾಗ ಅವ್ರ ನಂಬರ್ನ ಅದ್ರಾಗ
ನಂಬರ್ ಏನೈತಿ ಅದ್ರ ವಾಟ್ಸಪ್ ಮಾಡ್ಬಿಟ್ರೆ, ವಾಟ್ಸಪ್ ಮಾಡಿಬಿಟ್ರೆ ಸಾಕು.
ಮೋಸ್ಟ್ಲಿ ಈಗ ಎಲ್ಲರದು ಸೇರ್ಸಿದ್ದಾರೆ ರೀ.
ಮೇಲೆ ಗಂಧ ಐತೆ.
ಈ ಗ್ರೂಪಲ್ಲಿ ಸೇರ್ಸೋದ್ಕಿಂತಾನೆ ನಮ್ಗೆ ಏನಪ್ಪಾ ಅಂತಂದ್ರೆ ಒಂದೊಂದು ಹಳ್ಳಿಗೆ ನಾವು ಒಂದು ಈಗ ಇವರು ಹಿಂಗೆ ಕಷ್ಟಪಡಕತ್ತಾರ, ಹೋಗಿ ಹೋಗಿ ಹೆಂಗೆ ಹೇಳ್ಕೊಂತ ಬರ್ತಾ ಇದ್ರ, ಅದನ್ನು ನಾವು ಸಿನ್ನೂರು ತಾಲೂಕಿನ ಯಾರು ನಾವು ಪದಾಧಿಕಾರಿಗಳಾಗಿ ನಾವು ಕೆಲಸ ಮಾಡ್ತಾ ಇದ್ವಿ, ಅವರನ್ನು ಸ್ವಲ್ಪ ಜವಾಬ್ದಾರಿ ಇದು ತಗೊಂಡು ಹಳ್ಳಿಹಳ್ಳಿಗೆ ಹೋಗಿ ಭೇಟಿಯಾಗಿ ಬಂದ್ರಪ್ಪ ಅಂತಂದ್ರೆ ಅವ್ರಿಗೆ ಕೂಡ ಗೊತ್ತಾಗತ್ತೆ ಅಂತ ಒಂದು ಮನೋಭಾವನೆ ಅಷ್ಟೇ, ಮತ್ತೇನಿಲ್ಲ. ಹೌದಲ್ರಿ? ಈಗ ಇವ್ರು ಹೆಂಗ್ ಕಷ್ಟಪಡಕತ್ತಾರೆ ಸಿನ್ನೂರು ಈಗ ಕಾರಟಗಿ ತಾಲೂಕಿಗೆ ಇವರು ಅವ್ರದ್ದು ಶ್ರಮ ಯಾರೂ ಅಲ್ಲ ಈಗ ಸದ್ಯಕ್ಕೆ.
ಈಗ ನೋಡ್ರಿ, ಒಂದ್ ಊರಾಗ 10 ಜನ ಕುದುರೆಕಾರರು ಇರ್ತಾರೆ, 6 ಜನ ಒಂದ್ ಕಡೆ ಇರ್ತಾರ, 4 ಜನ ನಾಲ್ಕು ದಿಕ್ಕಿಗೆ ಇರ್ತಾರೆ.
ನಾಲ್ಕು ದಿಕ್ಕಿಗೆ ಇರ್ತಾರೆ.
ಒಬ್ಬ ಊರಳರ ಮಾತು ಹೇಳಿದ್ರೆ ಕೇಳಂಗಿಲ್ಲ. ನಾವು 4 ಜನ ಹೊರಗಿನ ಹಳ್ಳಿಯರು ಹೋಗಿ ಕೂಡಿಸಿದಾಗ ಏನಾಗುತ್ತಾ, ಅವ್ರು 10 ಮಂದಿನ ಕೂಡಿಸಿದಂಗ ಆಗತ್ತಾ. ನಾವು ಈ ಒಂದು ಸಂಘದ ಒಂದು ಪರಿಚಯವನ್ನು ಮಾಡಿ ಇದರಿಂದ ಲಾಭ ಏನೈತೆ ಅಂತ ನಾವು ತಿಳ್ಸಕ್ಕಾಗತ್ತೆ. ಈ ಸಂಘಟನೆಯಿಂದ ನಾವು ಗೌರ್ಮೆಂಟ್ ಸೌಲಭ್ಯಗಳನ್ನು ಪಡಿಬೋದು. ಮಸೀದಿ ಇಲ್ದಿರ್ತಕ್ಕಂಥವನ್ನ ನಾವು ಮಸೀದಿ ಮಾಡ್ಕೊಳ್ಬೋದು. ಗೌರ್ಮೆಂಟ್ ಅನುದಾನದಲ್ಲಿನೇ ಮುಜೇವಾರಗಳಿಗೆ ಪಗಾರ ಬರೋಂಥದ್ದನ್ನು ಮಾಡ್ಬೋದು. ಏನೆಲ್ಲ ಅನುದಾನಗಳು ಸಿಗ್ತಾವೆ ಅದನ್ನು ಮಾಡ್ಬೋದು. ನಾವು ಒಟ್ಟಾಗಿದ್ರೆ ಮಾತ್ರ. ಅದಕ್ಕೆ ಆ ಥರ ಇತ್ತಂದರೆ ನಾವು ನಿಮ್ಮ ಹಳ್ಳಿಗಳಿಗೆ ಹೇಳ್ದಂಗೆ ನಾವು ಸದಾ ಸಿದ್ಧವಾಗಿದ್ದೀವಿ, ಬರ್ತೀವಿ. ನೀವು ಹೇಳಿದಾಗ ತಿಳ್ಕೊಳಷ್ಟು ಅವ್ರಿಗೆ ಇರಲ್ಲ, ಬರೀ ನಮ್ಮ ಹತ್ರ ಯಾರೋ ಒಬ್ರು ಬಂದು ಹೇಳಿದಾಗ ಅವ್ರು ತಿಳ್ಕೊಂತಿರ್ತಾರೆ. ಹಂಗೆ ತಿಳಿಸಿ ಸಮಾಧಾನ ಮಾಡೋಂಥ ಕೆಲಸವನ್ನು ಮಾಡೋಣ. ಫೋನ್ ನಂಬರ್ಗಳನ್ನು ಕಾಂಟ್ಯಾಕ್ಟ್ ನಿಮಗೆ ಸೇರ್ಸೋಕ್ಕಾಗಿಲ್ಲ ಅಂದ್ರೆ ಅದ್ರಾಗ ಹಾಕ್ರಿ, ನಾವು ಆ್ಯಡ್ ಮಾಡ್ತೀವಿ.
ಏನಪ್ಪ ಅಷ್ಟು ಬರ್ತಿ ಬರ್ಸ, ಹಾಂ ಬರಸ್ರಿ. ನಿಮಗೆ ಯಾರ್ಯಾರು ಕಾಂಟ್ಯಾಕ್ಟ್ ಅದಾರ ಎಲ್ಲರೂ ಗ್ರೂಪ್ನಾಗ ಆ್ಯಡ್ ಮಾಡಿರಿ, ಒಂದು ಕಡೆ ಬರ್ರಿ. ಇಲ್ಲಾಂದ್ರೆ ಆ ನಂಬರ್ ನನಗೆ ಅಜ್ಜರ್ಗೆ ಆತು ನಮಗಾತು ಯಾರು ಕೊಡ್ಸೋಕೆ ಪ್ರಯತ್ನ ಮಾಡಿರಿ.
ಇಲ್ಲಪ್ಪ ಐತ್ ಬಿಡಪ್ಪ, ಗ್ರೂಪ್ನಾಗ ಆ್ಯಡ್ ಐತಿ, ಇಲ್ದವ್ರು ಬರ್ರಿ. ಈಗ ನಿಮ್ಮ ತುರಾಳದ್ದು ಒಂದು 20-30 ಲಿಸ್ಟ್.
ನಮ್ಮ ಎರಡು ಮಸೂದಿ ಇದಾವ, ಒಂದು ಸ್ವಲ್ಪ ಬರ್ಬೇಕು.
ಯಾರು ನೀವು ಸೇರಿಸ್ರಿ, ಕುಂದ್ರಸ್ರಿ, ಅದೇ ಹಿಂಗೆ ಆಗೋದು ಒಂದು.